ನಮಸ್ಕಾರ gamers, welcome back to another video. So ಬರ್ರಿ, ಇವತ್ತಿಂದ ಎಲ್ಲಾರ ವಿಡಿಯೋಗೂ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಸ್ಪೆಷಲ್ ಅಂದ್ರೆ, ಮೊದಲಿಗೆಲ್ಲ ಪಿಕ್ಚರ್ ಗಿಚ್ಚರ್ ಎಲ್ಲ ಆತ್ರಿಪ್ಪ, ಭಾಳ ದಿವಸ ಆತ್ರಿಪ್ಪ, ಒಂದು 4 ತಿಂಗಳ ಆಗಾಕ ಬಂತ. K25 challenging star ಆಗಾಕ ವಲ್ಲೆನಾತನ ಯಪ್ಪ, ಇಲ್ಲ ನಿಮಗೆ ಬಂದಪ್ಪ. ಅದಕ್ಕೆ ಗೈಸ್ ಇವತ್ತು UZ challenge ಮಾಡೋಣಂತ ಡಿಸೈಡ್ ಮಾಡೀನಿ ಗೈಸ್. ಈಗ UZ ಏನೋ ಭಾಳ ಸ್ಟ್ರಾಂಗ್ ಆಗಿಬಿಟ್ಟೈತಂತ್ರಿ, ನೋಡುನ್ರಿ. ಅಬಾಬಾಬಾಬಾ, ಇಲ್ಲಿ ನೋಡು, ಇಲ್ಲಿ ಜಗಳದ ಮ್ಯಾಲ ಜಗಳ ಆಗತ್ತೈತಲ್ಲೋ. ತಡ್ರಿ ಗೈಸ್, ಇಲ್ಲಿ ಫಸ್ಟ್ UZ ತಗೊಳ್ಳೋಣ್ರಿ ಗೈಸ್, ಯಾಕಂದ್ರೆ ಭಾಳ ದಿವಸ ಆತ್ಪ ಯಪ್ಪ ಜಗಳ ಆಡಿ ಸತ್ಯಾನ ಸಾಗರಲ್ಲೂ. ಇಲ್ಲಿ ಬರ್ರಿ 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 ಬರ್ರಿಪ್ಪ, ಇಲ್ಲಿ ಪಟ ಪಟ UZ ಹಾ, ಇಲ್ಲಿ UZ ಸಿಕ್ಕ್ರ ಭಾಳ ಸ್ಟ್ರಾಂಗ್ ಅಂತ್ರಿ. ಮುಂದೆ ನಿಮಗೆ ಬಂದು
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು.
ಏಕ ನೀನ ಯವ್ವ, ಹೋದ ಹೋದ ವಿಡಿಯೋದಾಗ ಹೊಡೆದನಲ್ ಬೇ ಯವ್ವ. ಐತಿ ತಡಿ ಬೇ, UZ ಸಿಕ್ತಿ, UZ. Let's go guys, UZ challenge ಈಗ ಸ್ಟಾರ್ಟ್ ಆಕೈತಿ. ಈ ಅಕ್ಕ ಏನ್ ಬೇ ಯವ್ವ, ನಿನ್ಗೇನ್ ಬೇ ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ. ಏ ನೀನ್ ಅಕ್ಕಲ್ಲೇ ಏನಕ್ಕ ಏನಕ್ಕ ಇನ್ನೂ ಟ್ರೆಂಡ್ ಮುಗ್ಸಿಲ್ಲಕ್ಕ ನೀ? ಹೋದ ವಿಡಿಯೋನಾಗ ಹೊಡೆದನಲ್ ಬೇ ಅಕ್ಕ, ಸಾರಿ ಹೊಡೆದಿಂದೇನ? ಹೌದಲ್ಲೋ ಮಾರಾಯ, ಈ ಅಕ್ಕಾಗ ಇನ್ನೂ ಮುಗ್ಸಿಲ್ಲ. ಅಯ್ಯೋ ದೇವ್ರ, ಅವ್ವ ಯವ್ವ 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 ಯವ್ವ, ಯಾರ್ಯಾರು ಬರತ್ತಾರು? ಓ ಯಪ್ಪ, ಎರಡು ಜನ ಬರ್ತಿರೋ ನೀವು.
ಲೇ, ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ತಗೋ ನೀನ್ ಅಕ್ಕನ್ಲೇ ತಂದೂರಿ ಒಪ್ಪಿಟಾಚಿ. ಅಪ್ಪ, ಇಲ್ಲಿ ಎರಡನೇ ಕಿಲ್ ಗೈಸ್ ನಮ್ದು. ಆದ್ರೂ ಎನಿಮೆ ಮುಗ್ದಿಲ್ರಿ ಗೈಸ್. ಏನ್ ಖತರ್ನಾಕ್ ಖತರ್ನಾಕ್ ಡೈಲಾಗ್ ಹೇಳತ್ತೇನ್ರಿ. ಅಬ್ಬಾ ಲಬ ಲಬ ಹೊಯ್ಕೋರ್ರೋ ಮಾರ್ಯ, ಚಾಲೆಂಜ್ ಮಾಡೋದು ಚಡ್ಡಿ ಅರ್ಧ 12 ಎರಡು ಒಂದು ನೋಡು ನನ್ನ ಕಾರ್ಯಕ್ರಮ. ಅಬ್ಬಾ ಇಬ್ಬಿಬ್ರ ಒಂದ್ ಮಾರಿ ಎರಡು ತುಕಡ. ಅಯ್ಯೋ ಹೊಡ್ದ ನನ್ ಕಿಲ್ ಚೋರಿಲಿ ಹಲ್ಕಟ್. ಅಯ್ಯೋ ನನ್ನ ಕಡೆ ಬುಲೆಟ್ಸು ಇಲ್ಲ. ಅಲ್ಲಪ್ಪ ಬಾಬಾ, ಹೋದೆವು ಹೋದೆವು ನಾ ಹೋದೆವು ಹೋದೆವು, ಬ್ಯಾರೆಗನ್ ತಕೊಂಡ್ ಹೊಡಿಬೇಕಾಕೈತ್ರಿ ಗೈಸ್. ಏನ್ ಮಾಡಕ್ ಬರ್ತೈತ್ರಿ ಗೈಸ್? ಅಯ್ಯಪ್ಪ ಯಪ್ಪ ಯಪ್ಪ, ಒಂದ್ ಕಿಲ್ ಕಿಂಗ್ ಫಿಶರ್ಲೆ ಮಾಡಿದ್ವಿ ಓ ಮಾರ, ಏನ್ ಎದಿಗ್ ಹಂಗ ಹಚ್ಚಿದ್ರು ಓ ಮಾರ ರಕ್ಕಲ್ಲಿ. ಯಪ್ಪ ಬುಲೆಟ್ಸ್ ಇಲ್ರಿ ಗೈಸ್, ಹೆಂಗ್ರ ಮಾಡ್ಬೇಕ್ರಿ? ಏನ್ ಆ ಕಡೆ ಡಬ್ಬ ಐತೆ? ತಡಿ ತಡಿ ತಡಿ, ಲೂಟ್ ಹೊಡಿನೋ ಕಕ್ಕ ಕಕ್ಕ, ಏನ್ ಸತ್ರಿ ನಿಮ್ಮ ಅವ್ರು ನೀವು ಬರ್ಲಿ. 40 ಬುಲೆಟ್ಸ್ ಐತ್ ಬಾರಿ ನಿಮ್ಮ ಅಕ್ಕನ್ಲೇ. ಬಾಬಾ ಬಾರೋ ಬಾರೋ ಜುನ್ಕ್ಯಾ ಬಾರೋ. ಅವ್ವ ಅಯ್ಯೋ
ಡಿಂಗ್ ಡಾಂಗ್ ಬೆಲ್ಲು, ಹುಡುಗ್ರೆಲ್ಲ ಜೊಲ್ಲು.
ಎಲ್ಲೇ ಜ್ವಲ್ಲ ಬಕ್ರಿ ತಗೋ ಬಾ ಮಗನ, ಜ್ವಲ್ಲ ಅಂತ ಜ್ವಲ್ಲ ಹೆಂಗೈತಿ ನಿಮ್ಮ ಅವನ್ಲೇ ಹಡ್ಸಿಕೆ. ಏನ ಮಸ್ಕಿರಿ ಅಂತ ತಿಳ್ಕೊಂಡು ಬರೀ ಒಂದೊಂದ್ HP ನಾಗ ಹೇಳ್ತೇನ್ಲಿ. ಯಪ್ಪ ಎಲ್ಲ ತೊಡ್ಡೆಲ್ಲ ಬಾಯಿಗೆ ಬಂದಿತ್ತು ರೀಪ. ಏನ್ ಮಾಡ್ಯಾನ ಮಗ ಅದಾನು ಇವ, ಏನ್ ಏನ್ ಹೇಳ್ದ ನನಗೇನು ವ್ಯಾನ್ ಹಿಡ್ದಾನು. ಯಪ್ಪ ಬರ್ರಿಪ್ಪ, ಇಲ್ಲಿ ಎರಡು SMG gun ತಗೊಂಡು ಮತ್ತು ಡ್ರೋನ್ ಹಾಕ್ಯಾರಲ್ಲೋ ನನ್ನ ಮುಂದೆ. ಅಲ್ಲೂ ಎಷ್ಟು ಜನ ಅದಿರೋ ನಿಮ್ಮ ಊರ್ಲಿ, ಬಿಡ್ರಲಿ ನನಗೆ ಬಿಡ್ರಲಿ. ಅಬ್ಬಾ ಮತ್ತೆ ಯಾರಪ್ಪ ಇದು? ಅಲ್ಲಿ ಇಲ್ಲಿ ಏಪಾ ಈ ಬೈಸ್ಕೊಂಡಿದಾರ ಸಾಕಾಗಿಲ್ಲೇನು ನಿಮ್ಮ ಅವನ? ಮುಂದಿಂದು ಡೈಲಾಗ್ ಹೇಳ್ಬೇಕು ಇನ್ನ ಈಗ.
ಅಲ್ಲೇ ನಿಮ್ಮ ಅವನದ್ ಕಟ್ ಮಾಡಿದ ಮಗನ. ಈಗ ಮತ್ತೆ ಮುಂದಿನ ಡೈಲಾಗ್ ಹೇಳ್ತೇನೆ ನಾ. ಹಿಂಗ ಬಂದೆ ಅಂದ್ರ ಎಲ್ಲ ಹಡಿದಿ ಹೋದಿಲ್ಲಿ ಹಡಿಚಿಕೆ ಬಾರ್ಲಿ ಮುಂದೆ ಬಾಲಿ. ನಿಮ್ಮ ಅವನ ನೀ ಎಲ್ಲಿ ಓಡ್ ಹೋಗಂಗಿಲ್ಲ. ಎಷ್ಟ್ ತಿಂಡಿ ಐತ್ ನಾನು ನೋಡಾವ ಅದೇನಿ. ಇಲ್ಲಿ ನೋಡಾಕ ನಿಂತೇನಿ ಕಾಕ, ನಾನು ನೋಡಾಕ ನಿಂತೇನಿ. ಗಂಡ ಮಕ್ಳ ಎಲ್ಲ ಅದಾರ ನೋಡು. ಬಾರಿ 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 ಪಟ ಪಟ ಇಲ್ಲೇ ಬಂದಿದ್ದು. ಓಹೋ ಬಂದ ಬಂದ ಗನ್ ತಗೊಂಬಂದೇನ. ಬಾರೋ ಪಿಸ್ರೆ, ಬಾ ಬಾರೋ.
Penta takedown.
ಇಲ್ಲಿ ಎರಡ್ ಸಲ ಹೊಡಿಬೇಕು. ಹೊಡೆದವ್ರು ಹೊಡೆದವ್ರು ಬರತ್ತಾರ ಲೋ ಮಾರ್ಯ ಕೆಳಗೆ. ಏ ದೇವ್ರ ಕಳ್ಸ್ಬ್ಯಾಡೋ ದೇವ್ರ, ಇಂಥವ್ರಿಗೆ ಕಳ್ಸ್ಬ್ಯಾಡ.
Unstoppable.
ಅಬ್ಬಬ್ಬಬ್ಬ ಲಾಟ್ರಿ, 6 ಕಿಲ್ ಲಾಟ್ರಿ. ಅಬ್ಬಬ್ಬಬ್ಬ ಏನ್ರಿ ಗೈಸ್, ಇಲ್ಲ 15 ಕಿಲ್ ಮಾಡ್ಬೋದೇನ್ರಿ ಗೈಸ್? ಮಾಡಬೇಕಾ? 15 ಕಿಲ್ ಅಂತೂ ಮಾಡಬೇಕ್ರಿ ಗೈಸ್, ಇಲ್ಲ ಅಂದ್ರೆ ಇಂಟ್ರೆಸ್ಟ್ ಹೋಕ್ಕೈತಿ ಇಂಟ್ರೆಸ್ಟ್. ಏನ್ ಖತರ್ನಾಕ್ ಬಂತ್ರಿ ಗೈಸ್, ಇಲ್ಲಿ ನೋಡ್ಬೋದು. ಅಬ್ಬಾ ಮತ್ತೊಬ್ಬ ಯಾರಪ್ಪ ಅವ ಜುನ್ಕ್ಯಾ. ಅಯ್ಯೋ ನಾವ್ ಅಲ್ಲಿ ಮಾರ. ಸೊ ಗೈಸ್ ಡ್ರೋನ್ ಕಳಿಸಿ ಇಲ್ಲಿ ಬಾಡ್ಯಾನ ಮಗ ಆರಾಮ ಏನ್ ಮಾಡತ್ತಪ್ಪ ಅಂದ್ರೆ ಡ್ರಾಪ್ ಲೂಟ್ ಮಾಡತ್ತಾನ. ಬಿಡ್ತೇನೆ ನಾನು ಬಾಬಾ, ನಿನ್ನ ಪಿಸ್ರೆ ಬಾ ಇಲ್ಲಿ ಎಲ್ಲದಿ ಕಕ್ಕ. ಹಾ ಹಾ ಓ
ನಿಮ್ಗೊಂದ್ ಕತೆ ಹೇಳ. ಒಂದೂರಲ್ಲಿ ಒಂದ್ ನಾಯಿ ಇತ್ತಂತೆ. ಒಂದರ ಬಾಯಿಗೆ ಹುಚ್ಚೈತಿತ್ತಂತೆ.
ಹೆಂಗೈತಿ ಜೋಕ, ಹೆಂಗೈತಿ ತಗೋ ಬಾಡ್ಯಾನ ಮಗನ ಅಲ್ಲಿ ತನಗೆ. ಓ ಏ ಇನ್ನೊಬ್ಬ ಅದಾನ ಎನಿಮಿ.
Rampage.
ಹಾ ಹೂ ಅಂದವ್ರ ಬಾಯಿಗೆ ಹುಚ್ಚಿನ ಹೋಯ್ತನ ಮಗನ. ಏ ಡ್ರಾಪ್ ಲೂಟ್ ಏನ್ ಮಾಡಿ ಓ ಮಾಮ. AWM ತಗೊಂಡ್ ಬಂದಾನು, ಈ ತಾಜಾ ತಾಜಾ ಅದಾನ ಇವ. ಹಂಗಂದ್ರ ನನಗ್ ಡ್ರೋನ್ ಬಿಟ್ಟ ಬಾಡೆ ಅಲ್ಲಿ ಮುಂದದಾನ ತಗೋ. ಅಲ್ಲ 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 ಅಲ್ಲ. ಹಾ ಬಂದೆ ಕಾಕ, ನಿಮ್ಮ ಅವನ್ಲೇ ನಿನ್ನ ಎಟ್ಟೈತ್ ನೋಡ್ತೇನೆ ಲೇ ಶಬರ್ಚಿ ನಾಲ್ಕೆ. ಅಲ್ಲೇ ಬಂದೆ ತಡಿ, ಅಲ್ಲೇ ಬಂದೆ, ಅಲ್ಲೇ ಬಂದೆ ಕಾಕ. ಅವೇ ತಡಿ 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 ತಡಿ. ಅಬ್ಬ ಯಪ್ಪ, ಮ್ಯಾಲು ಹತ್ಲಿಲ್ಲೋ ಕೆಳಗೂ ಇಳಿಲಿಲ್ಲೋ. ಬನ್ನು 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 ಕಾಕ. ಆ ಬಾರೋ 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 ಲೇ. ಯವ್ವ ಏನ್ ಖತರ್ನಾಕ್ ಹೊಡ್ದಾರ ಈಗ ನನಗ. ಬಾರಿ ಗೈಸ್, ಇಲ್ಲ ಆಗುನಿಲ್ಲ ಪಟ ಪಟ ಭಾಳ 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 ಸೀರಿಯಸ್ ಮ್ಯಾಟರ್ ಹೊಂಟೈತೆ. ಯಾಕಂದ್ರೆ ನಮ್ಮ ಕಡೆ ಯೂಸಿ ಐತಿ. ಯೂಸಿ ಚಾಲೆಂಜ್ ಹಗರ ಬಗರ ಚಾಲೆಂಜ್ ಅಲ್ಲ ಬನ್ನಿ. ಹಾ ಚಾಲೆಂಜ್ ಅಂತೂ ಹಗರ ಬಗರ ಅಲ್ಲ, ಬಟ್ ಓಡ್ತಾವ ಯಾರ? KA25 ಅದೇನ್ ಕಾಕ, ಮಷ್ಕಿರಿ ಮಾಡಬೇಡ. ನಿಂದ ಏನಿಲ್ಲ ಚಡ್ಡಿ ಕುಂಡಿ ಎಲ್ಲ ಒಂದ ಮಾಡ್ತೇನೆ ಮತ್ತೆ ಹೇಳತ್ತೀನಿ. ನಮ್ಮನೆ ಹೊಡಿತೇನೆ ಮತ್ತೆ ಹೇಳತ್ತೀನಿ. ನನ್ನ ಮುಂದೆ ಬರಾಕ್ ಹೋಗ್ಬ್ಯಾಡ ಅಂದ್ರೆ ಹೋಗ್ಬ್ಯಾಡ. ಬರ್ರಿ ಇಲ್ಲ ನೋಡ್ದ ನೋಡ್ದ ನಮ್ದು 8 ಕಿಲ್ ಪೀಕ್ನ್ಯಾಗ ಆಗೈತಿ ಜಬರ್ದಸ್ತ್. ಹಿಂಗ ಇದ ಫುಲ್ ಬುಯ್ಯ ಆಗ್ಬೇಕಪ್ಪ. ಇದು ಅವ್ನು ಮಸ್ತ್ ಹೋಗೈತಿ ಈಗ ಮ್ಯಾಚ್. ಸ್ವಲ್ಪ ಮಿಸ್ಟೇಕ್ ಮಾಡೋದು ಬ್ಯಾಡ ಇದ್ರಾಗ. ಓಕೆ ಪಟ ಪಟ ಗೈಸ್ ಬುಯಾ ಮಾಡೋಣ, ಅದ್ರ ಕಡೆ ಕಾನ್ಸಂಟ್ರೇಟ್ ಕೊಂಡು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಪಟ ಪಟ ಬರ್ರಿ. ಸೊ ಗೈಸ್ ಫೈನಲ್ ಈಗ ನಾ ಎಲ್ಲಿ ಬಂದೇನಪ್ಪ ಅಂದ್ರೆ ಪೋಚಿನಾಕಿಗೆ ಬಂದೇನಿ. ಪೋಚಿನಾಕಿಗೆ ಯಾಕಂದ್ರೆ ಮ್ಯಾಲೆ ಎನಿಮೆ ಅದಾನ, ನಾ ಬಂದಿದ್ ಗೊತ್ತಿಲ್ಲ. ಓಕೆ ಓಕೆ ಹಿಂದಿನ ಫೈರ್ ಮಾಡುವ.
ಏಯ್ ಬೇಡ ಬ್ಯಾಟ್ ಒಂದೇ ಬದಲೋದೆ ಡೋ.
ಲೇ, ಅವನು ಸ್ವಲ್ಪ ನೀರ್ ಕೊಡ್ಸ್ರೋ, ನಾಲಿಗೆ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ಟೈತೆ.
ನಾಲ್ಗಿ ಗಂಟೆ ಸಿಕ್ಕೊಂಡೈತೋ ಎಲ್ಲಿ ಸಿಕ್ಕೊಂಡೈತೋ ಒಟ್ ನಮಗ್ ಕಿಲ್ ಬೇಕ. ಬರ್ರಿ ಇಲ್ಲಿ ಹಿಂದಿಂದ್ರ ಹೊಡೆದು 9ನೇ ಕಿಲ್ ಕಂಪ್ಲೀಟ್ ಅಂತೂ ಮಾಡ್ಕೊಂಡೇವಿ. ಈ ಬಾಡನಕ ಎಲ್ಲೋ ಹೊಡ್ಯಾತಿದ್ದಾರಿ. ಓಕೆ ಅಲ್ಲಿ ಹೊಡ್ಯಾತಿದ್ದಾನ ಕಾಕ, ಪಾಪ್ ರೀ, ಬಾಯ್ ಬಾಯ್ ಬಾಯ್, ತಪ್ಪಾತು ಅಣ್ಣ ತಪ್ಪಾತು, ಏನ್ ಬೇಜಾರ್ ತಿಳ್ಕೊಬೇಡ. ಏನ್ ನನ್ಗ ಕೊಟ್ಟಿ ಒಂದ ಕಿಲ್ಲ, ಏನ್ ದೊಡ್ಡ ಕಿಸ್ದಿಲ್ಲ, ಒಂದ್ ಕಿಲ್ ನನಗೆ ಕೊಟ್ಟು ಹೋದಿ ಕಾಕ. Thank you thank you thank you ಕಾಕ. ಬರ್ರಿಪ್ಪ ಇಲ್ಲೊಬ್ಬ ಎನಿಮೆ ಅದಾನ ನೋಡ್ಕೊಳ್ಳು ನಾವು. ಸೊ ಗೈಸ್ ಒಬ್ಬರು ಅದಾನಂತ ಹೋದ್ರೆ ಇಬ್ರು ಟೀಮ್ ಅಪ್ ಮಾಡ್ಕೊಂಡಾರ್ರಿ ಅವ್ರು.
ಅಯ್ಯೋ ನನ್ನ ಏನು ಹೆಣ ಹೊತ್ತಿದ್ರು ಅಂದ್ರೆ ಗೈಸ್ ಟೀಮ್ ಅಪ್ ಮಾಡ್ಕೊಂಡಾರ ಇಬ್ರು. ಇಬ್ರು ಬ್ಯಾರೆ ಬ್ಯಾರವ್ರು ಅದಾರ್ರಿ. ಆದ್ರೂ ಅವ್ರು ಇಲ್ಲಿ ಈ ಮ್ಯಾಪ್ನ್ಯಾಗ ರ್ಯಾಂಡಮ್ ಮ್ಯಾಪ್ನ್ಯಾಗ ಟೀಮ್ ಅಪ್ ಮಾಡ್ಕೊಂಡು ನನಗೆ ಹೊಡ್ಯಾತಾರ್ರಿ. ಇವ್ನ ಅಕ್ಕಲ್ಲಿ ನಿಮಗ್ ಬಿಟ್ರೆ ಕೇಳಲಿ, ಇಲ್ಲ ಇಲ್ಲ ಮೊದ್ಲು ಹಚ್ಬಿಡು. ಓ ಇದ್ಯಾರಿದೆ ಈ ಯಾ ಕ್ಯಾಂಡಿಡೇಟ್ ಇದೆ? ಅಬಾ ಬಾ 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 ಬಾ, ಏನು ಚಿನ್ನ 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 ಎಲ್ಲಿಪ್ಪ? ಏ ನೀನ್ ಅಕ್ಕಲ್ಲೇ ಒಂದ್ ಹೋತ ಒಂದ್ ಹೋತ, ನಾ ಹೋಕೆ ನೀನು, ನಾ ಹೋಗ್ತೇನೋ ನಾ ಹೋಗ್ತೇನೋ ಕಕ್ಕ. ಹೀಲಾಗ್ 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 ಸೂಪರ್ ಮೆಡಿಕೇಟ್. ಅಯ್ಯೋ ದೇವರೇ, ಅಯ್ಯೋ ದೇವಾ ದೇವಾ ದೇವ ಕಾಪಾಡು ಮಾರ. ನನ್ನ ಚಡ್ಡಿ ಯಾರ್ದು 12 ಆತ್ರಿ ಗೈಸ್. 10 ಕಿಲ್ ಮಾಡ್ಕೊಂಡೆ. Let's go last ರೀ ಗೈಸ್. ಯಪ್ಪ ಯಪ್ಪ ಯಪ್ಪ, ಝೋನಿಗೆ ಬಂದೆ ಫೈನಲಿ ಫೈನಲಿ ಫೈನಲಿ. ಈಗ ಪಟ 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 ಕವರ್ನಾಗ ಹೋಗಿ ಹೀಲ್ ಹಾಕಿನ್ರಿಪ್ಪ ನಾ. ಹಂಗಾರಿ ಗೈಸ್ ಅಲ್ಲಿಂತ್ರ ಹೀಲ್ ಹಾಕ್ಬಿಟ್ಟಿ ಈಗ ಈ ಕಡೆ ಬಂದ್ಬಿಟ್ಟಿ. ಅಯ್ಯೋ ಇದ್ಯಾ ಬಿಟ್ಟಿ ಓ ಮಮ್ಮ ಬಂದ ಬಿಟ್ಟಲ್ಲವ. ಯಪ್ಪ ಯಪ್ಪ ಯಪ್ಪ, ಏನ್ ಖತರ್ನಾಕ್ ಪ್ಲೇಯರ್ಸ್ ಅದಾರು ಇಲ್ಲೆಲ್ಲ. ಏ ನೀನ್ ಅಕ್ಕ ಬಾ. ಓ ಏ ಓಪಿ ಟಾಚಿ ಎಷ್ಟ್ ಸಲ ಬಡ ಹೊಡಿಲಿಯೋ ನಿನಗ? ನನ್ನ ಹೊಡೆದು ಹೊಡೆದ ಕೈ ಕಾಲೆಲ್ಲ ನೋವತ್ತಪ್ಪ. ನೀ ಅಂತೂ ಸಾಯಕ ಒಲ್ಲೆ ಅಂತೀಯಲ್ಲೋ ಶಬಿಟ್ ಚಿನಾಲ್ಕೆ. ಕಿತ್ತ ಮಾರು ರೇ ತುಜೆ ತಿರಮ್ಮ ಕಾಯ್ ರೇ ತೂ ಯಾಟ್ ಹೊಡಿಲಿ ಲೇ ಬಾಡ್ಯಾನ ಮಗನ. ಹಾ ಅದು ಬಂದ ಬಿಟ್ಟ ಬಂದ ಬಿಟ್ಟ ನಂದ ಬುಡಕ್ಕೆ ಬರ್ತೀಯಲ್ಲೋ ಚಿನಾಲ್ಕೆ. ಹಾ ಆ ಹಾ ಎಲ್ಲುಂಟಿಪ್ಪ? ಏನು ಏನು ರಿವೈವ್ ಮಾಡಕ್ ಹೊಂಟೇನ? ಸೋಲೋ ಆಯ್ತು ಇದು ಮ್ಯಾಚ್. ಏಯ್ ಏ ಓಯ್ ಓಯ್ ಸೋಲೋ ಸೋಲೋ ತಗೋ ನೀನ್ ಅಕ್ಕನ್ಲೇ ಕಮಲ ತಿರಿಮಾಕಿ. ಕರ್ನಾಟಕನಾಗ ಏನು ಇಲ್ಲಿಂದಿಗ ಕಮಲ್ ಬಾಯಿ ಸೀದಾ ಹೊರಗಿನ ದೇಶಿಗೆ ಹೋಗು ನೀನ್ ಅಕ್ಕ ನಾಯಿ ಲೇ ಬಾಯ್ ಬಾರಿ ಗಾಯ್ಸ್. ಈ ಬಾಬಾ ರಿವೈವ್ ಮಾಡಕ್ ಹೋಗ್ಯಾನಲ್ಲೇ ಕಮಲ್ ಬಾಯ್. ಹಾ ಸೀದಾ ಬಾಯ್ ಏನು ಹೇಳ ಬಾಯ್, ನೀ ನನ್ನ ಕಡೆಯಲ್ಲಿ ನಾಟಕ ಗಿಟಕ್ ನಡೆದಿಲ್ಲ. ಹಾ ಬಾರಿ ಇಲ್ಲ ನೋಡ್ದ ನೋಡ್ದ ನಮ್ದು 12 ಕಿಲಾಗ್ಯಾವ, ಇನ್ನೂ 3 ಜನ ಅದಾರ. 3 ಜನ ಹೊಡೆದ್ರ 15 ಕಿಲ. ಅಬ್ಬಾ ಬಾಬಾ ಲಾಟ್ರಿ. ಆ ಬಾರಿ ಬಾರಿ ಬಾರಿ. ಅಲ್ಲ ಮತ್ತೆ ತಡ ಯಾಕೆ ಮಾಡುದು? ಬರ್ರಿ ಗೈಸ್, ತಡ ಮಾಡುದ ಬೇಡ. ಇನ್ನೂ 3 ಜನ ಅದಾರ ಗೈಸ್. ಈಗ ಸೇಫ್ ಆಡ್ಬೇಕು ನಾ, ಯಾಕಂದ್ರೆ ಭಾಳ ರಿಸ್ಕ್ ಐತಿ. ಬಟ್ ನನಗೇನ್ ಅನ್ಸತೈತಿ, ಈ ಕಂಪೌಂಡ್ ದಾಟಿನೂ ಯಾರ ಇರ್ಬೋದು ಅನ್ಸಾತೈತಿ. ನೋಡುಂ ಬರ್ರಿ, ಒಮ್ಮೆ ಟೆಸ್ಟ್ ಮಾಡೋಣ. ಯಾಕಂದ್ರೆ ಮನ್ಸಿನ ಮಾತು ಕೇಳ್ಬೇಕಾ. ಓಕೆ ಬಾರೋ.
ಬಾಳೆಂದರೆ ಪ್ರಳಯಾನುಭವ, ಕವಿತೆ ಆತ್ಮಾನುಸಂಧಾನ.
ಏ ಬಾಯ್, ನಾ ಏನ್ ಅನ್ಕೊಂಡಿದ್ದೆ ಅದ ಅಲ್ದಲ್ಲೋ. ಏ ಚಿನ್ನ ಕ್ಯಾ ಕರ್ರ ರೇ ರಾನಿ ಬಾಯ್, ಏನ್ ಮಾಡತ್ತೀಯೋ ಜಾನಿ ರಾನಿ? ಏನು ಏನು ಪಿಸ್ರೆ, ಎಲ್ಲಿ ನಿಂತಿ, ಏನ್ ಮಾಡಕತ್ತಿ? ಯಪ್ಪ ಯಪ್ಪ ಯಪ್ಪ, ಎಲ್ಲಾರು ಆಂಟಿಕ್ನಾಗ ಆಂಟಿಕ್ ಅದಾರಲ್ಲೋ ಇಲ್ಲಿ. ನಾನ ಹುಚ್ಚಿನ. ಒಬ್ಬ ಅಬ್ಬಾ ಬಾಬಾ ಲಾಟ್ರಿ ಮತ್ತೊಬ್ಬ ಎನಿಮಿ ತಗೋ. ಅಟ್ಟು ನಂದ ಕೈಯಾಗ ಸಾಕತ್ತಿರಲ್ಲೋ ನಿಮ್ಮವ್ರ. ಏನ್ 15 ಕಿಲ್ ಮಾಡ್ಸೇವ್ ಕಳ್ಸೋರೆ ನೀವು. ಬಂದೆ ಬಂದೆ ಕಾಕ. ಎಕಡೆ ಎಕಡೆ ಓ ಹೇ ಬಾಬಾ ಬಾಬಾ, ಇಲ್ಲದೇನು ಇಲ್ಲದೇನು. ಓಹೋ ಏ ಏನ್ ಮಾಡಕತ್ತಿಲ್ಲಿ ಹಲ್ಕಟ? ಇಲ್ಲದೇನು ಜೋಕುಮಾರ, ಯೂಸ್ ಇಲ್ಲ ಹೊಡಿಬೇಕಲ್ಲೋ ನಿಮಗ. ನನ್ ಚಡ್ಡಿ ಅರ್ಧ ಹನ್ನೆರಡಕ್ಕೆ ಸಾಯ್ನೆ ನಿಮ್ಮ ಅವನ. ಅವ್ವ ಬಂದ ಅವ್ರು ಬರ್ರಿ ಗೈಸ್, ಲಾಸ್ಟ್ ಒಬ್ರ ಅದಾರ. Let's go guys. ಏನ್ ಬುಯ ಹಾಕೇತೋ ಏನ್ ಬುಯ ಆಡ್ಲಾರ್ದನ್ನ ಹಾಕ್ತೇನೆ ಬಿಡು, ಆದ್ರೂ ಹಾಕ್ತೇನೆ. ಯಾಕಂದ್ರೆ 14 ಕಿಲ್, ಇದೊಂದ್ ಕಿಲ್ ಮಾಡಿದ್ರ 15 ಕಿಲ್ ರೀ ಗೈಸ್. Let's go. 15 ಬುಯ ಹಾಕೈತೆ ನೋಡ್ರಿ ಗೈಸ್. ದೇವರಾಣಿ ಆಗಬೇಕ, ಯಾಕಂದ್ರ ನಾ ಬಿಡೋ ಮಗನ ಅಲ್ಲ. ಅಯ್ಯೋ ಟೀಮಪ್ಪ.
ಬಾಯ್ ಬಾಯ್ ಬಾಯ್. ಈಗ ಟೀಮ್ ಅಪ್ ಏನ? ಈಗ ಟೀಮ್ ಅಪ್ ಏನ? ನೀ ನನ್ ಸ್ಪೆಕ್ಟಾಕ್ ಮಾಡಿ ಅಲ್ಲಿ ಹಲ್ಕಟ್ ಬಾಡ್ಯ. ನಾ ಆಡು ಗೇಮ್ ಪ್ಲೇ ಕಡೆ ಈ ನಮ್ಮ ಟೀಮ್ ಅಪ್ ಮಾಡ್ಕೊಂತ. ಆ ಆ ಅಯ್ಯೋ, ನನ್ಗ ಹಾಕೋತೇನೋ ನಾ. ಸತ್ಯನ ಸಾಕಿ ನೋ ಮಾರ್ಯ, ನನ್ ಬಾಂಬ್ ನನಗ ಬೀಳ್ತಾವಲ್ಲೋ. ಜೀವನದಾಗ ಒಮ್ಮೆನೂ ಬಾಂಬ ಕರೆಕ್ಟ್ ಹಾಕಿಲ್ಲ. ಹಾ, ನಂದ್ ಬಾಂಬ್ ನನ್ ಮುಕ್ಳ್ಯಾಗ ಹಾಕೊಳತ್ತೇನ್ ಪಾರ. ಅವಾಗಿಂತ್ರ ನೋಡ್ಕೊಂಡ್ ನೋಡ್ಕೊಂಡು ಆಡ್ಬೇಕನ. ಏ ಬಾಬಾ, ಬರ್ತಿ ಇಲ್ಲ ಹೊರಗೆ? ಬಾ ಲಘು, ನಾನು ಊಟ ಮಾಡಕ್ ಮಾಡ್ಬೇಕ. ಟೈಮ್ ಆಗೈತು, 10 ಆಗೈತು ಟೈಮ್. ಮಗನ ಫೋನ್ ಹಚ್ಚತ್ತಾರ ಸಾಯಿ ಓದಿ ಬಾ. ಬ್ಲ್ಯಾಕ್ ಡೆವಿಲ. ಏ, ಇನ್ನೂ ಡೆವಿಲ್ ಬರಾಕತೈತಿ ಇಲ್ಲಿ. ಮೊದ್ಲ ಡೆವಿಲ್ ನಡ್ಸ್ಯಾನ ಇಲ್ಲಿ. 15 ಕಿಲ್ ಬುಯ್ಯಾ ಗೈಸ್. UZ challenge completed ಅನ್ಬೋದು ಗೈಸ್. 43+. ಹಂಗಾರೆ ಗೈಸ್, ನೆಕ್ಸ್ಟ್ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕಂತ ವಿಡಿಯೋ ಕಮೆಂಟ್ ಮಾಡ್ರಿ ಗೈಸ್. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ. ಅಲ್ಲಿ ತನಕ ಟಾಟಾ ಬೈ ಕರಂಗು. Thanks watching. ಜೈ ಕರ್ನಾಟಕ. ವಿಡಿಯೋ ಮಸ್ತ್ ಆಗೈತಿ ಗೈಸ್, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗುನ್ರಿ guys. Bye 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 bye, take care.